Shankar Nag sir nineteen ninety ಹೋಗ್ತಾರೆ.
ಹೌದು.
ಹ್ಞೂ, ಏನು ನೆನಪಿದೆ ನಿಮ್ಗೆ ಆ ಟೈಮಲ್ಲಿ?
ನಾನು ಅನ್ಫಾರ್ಚುನೇಟ್ಲಿ ಸರ್ ನಾನು ಇಂಡಿಯಾಲಿರಲಿಲ್ಲ ಆಗ.
ಹ್ಞೂ
ನಾಗಾಭರಣ ಸರ್ದು ಜೊತೆಗೆ ಮಾರಿಷಸ್ಸಲ್ಲಿ ಒಂದು ಸ್ಟೋನ್ ಬಾಯ್ ಅನ್ನೋ ಸೀರೀಸ್ ಶೂಟಿಂಗ್ ಹೊಟ್ಟೋಗಿದ್ವಿ.
ಹ್ಞೂ ಹ್ಞೂ ಶಾರ್ಟ್ ಫಿಲ್ಮ್
ಆ್ಯಂಡ್ ಇವತ್ತಿನ ಥರ ಅದು ಇಲ್ಲ, ಅದು ಸೀರೀಸ್, ಅದು ಪ್ರಾಪರ್ ತರ್ಟೀನ್ ಎಪಿಸೋಡ್ ಸೀರಿಯಲ್ಲು.
ಹ್ಞೂ ಹ್ಞೂ ಹ್ಞೂ
ಮಾ ಮಾರಿಷಸ್ಸಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಮೂರು ತಿಂಗಳು ಅದು ನಮ್ಮ ಶೆಡ್ಯೂಲು. ಇವತ್ತಿನ ಥರ ಡೈಲಿ ಫ್ಲೈಟ್ಸು ಅದೆಲ್ಲ ಇರಲ್ಲ, ವಾರಕ್ಕೆ ಒಂದು ಫ್ಲೈಟ್ ಇರ್ತಾಯಿತ್ತು. ಅದು ಬಾಂಬೆಗೆ ಬಂದು ಅಥವಾ ಚೆನ್ನೈಗೆ ಬಂದು ಬರೋವಂಥದ್ದು. ನನ್ನ ಅನ್ಫಾರ್ಚುನೇಟ್ಲಿ ಆ ನಾವು ಮನ್ಸು ಮಾಡಿ ಬಂದು ಬರಬೇಕು ಅಂತಿದ್ರು ಬರೋಕ್ಕಾಗ್ತಾ ಇರಲ್ಲ. ಎರಡನೇದು ಶಿಪ್ ಗಿಪ್ಪೆಲ್ಲ ರೂಲ್ಡ್ ಔಟ್, ಅದು ಒಂದು ಹದಿನೈದು ದಿನ ಬೇಕಾಗಿತ್ತು. ಸೊ ನಮ್ಗೆ ಗೊತ್ತಾದಾಗ ನಾವು ಅಲ್ಲಿದ್ವಿ, ಇಡೀ ಒಂದಷ್ಟು ಅವರ ಟೀಮ್ ಅವರು, ಟಿ ಎಸ್ ನಾಗಾಭರಣ ಅವರು, ನಾವೆಲ್ಲ ಅಲ್ಲಿದ್ವಿ. ಆ್ಯಂಡ್ ತುಂಬಾ ನಂಬಕ್ಕೆ ಆಗಿಲ್ಲ. ಫಸ್ಟ್ ಆಫ್ ಆಲ್ ನಾವು ತುಂಬ ದಿನ ಅದು ಸುಳ್ಳು, ಅಂದರೆ ಇದು ಡೆಫಿನೆಟ್ಲಿ ಏನೋ ರಾಂಗ್ ಇನ್ಫಾರ್ಮೇಷನ್ ಬಂದಿದೆ ಅಂತ ಒಂದು ಅಟ್ಲೀಸ್ಟ್ ಒಂದು ಒನ್ ಆರ್ ಟೂ ಡೇಸ್ ಆ ಆ ನಂಬಿಕೆಯಲ್ಲಿದ್ವಿ. ಆಮೇಲೆ ಎಲ್ಲ ಕನ್ಫರ್ಮೇಷನ್ ಸಿಕ್ಕಿದ ಮೇಲೆ ಸರಿ, ಏನು ಹೆಂಗೆ ರಿಯಾಕ್ಟ್ ಮಾಡೋದು, ಏನು ಮಾಡೋದು ತಲೆಗೆ ಹೋಗಿಲ್ಲ. ಇನ್ನು ಆಮೇಲೆ ಸಂಕೇತ್ ಅವರು ಇವರಿಂದಾನೇ, ಮೇಡಮ್ಮಿಂದಾನೇ ಒಂದು ಮೆಸೇಜ್ ಬಂದಿದ್ದು, ಯಾವುದೇ ಕಾರಣಕ್ಕೂ ಬಿಟ್ಟು ಬರಬೇಡಿ, ಸೆಂಟ್ರಲ್ ಬಿಟ್ಟು ಬರಬೇಡಿ, ಶಂಕರ್ ಅವರು ಇದ್ದಿದ್ರೆ ಅದು ಯಾವುದೇ ಕಾರಣಕ್ಕೂ ಒಪ್ತಾ ಇರಲಿಲ್ಲ ಅವರು, ಅದು ಮುಗಿಸೇ ಬರಬೇಕು ಇಲ್ಲಿಂದ.
ಹ್ಞೂ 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 ಅರುಂಧತಿ ಮೇಡಮ್
ಅದೇ ಮೆಸೇಜ್. ನಾವೆಲ್ಲ ಇನ್ನು ಯಾವ ಶೂಟಿಂಗ್ ಮಾಡೋಣ ಸರ್, ಯಾವ ಮೈಂಡಲ್ಲಿ ಏನು ಮಾಡೋಣ, ಬರೋಣ ಇಲ್ಲ. ಪ್ರೊಡ್ಯೂಸರು ಒಂಥರ ಆಯಿತು ನೋಡೋಣ ಏನು ಮಾಡೋಕ್ಕಾಗುತ್ತೆ, ವಾಪಸ್ ತಿರ್ಗಾ ಏನು ಬರೋಕ್ಕಾಗತ್ತೆ, ಯಾಕಂದರೆ ಎಲ್ಲ ನಾವು ಇಡೀ ಯೂನಿಟ್ ತೊಗೊಂಡು ಹೊಟ್ಟೋಗಿದ್ದೀವಿ ಇವಾಗ.
ಹ್ಞೂ ಹ್ಞೂ
ಅವ್ರು ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಎಲ್ಲ ಎಲ್ಲ ಆಗಿದೆ, ಮುಗ್ದೋಗಿದೆ, ನೀವು ಬಂದು ಇಲ್ಲಿ ಏನು ಮಾಡಬೇಕಾದ್ದಿಲ್ಲ. ಶಂಕರ್ ಅವರು ಇದ್ದಿದ್ರೆ ತುಂಬ ಅಪ್ಸೆಟ್ ಆಗ್ತಾಯಿದ್ರು ನೀವು ಆ ಥರ ಮಧ್ಯದಲ್ಲಿ ಬಿಟ್ಟು ಬರೋದು, ಯಾವುದೇ ಮುಗಿಸ್ಕೊಂಬನ್ನಿ ಅಂತ ಹೇಳಿದ್ಮೇಲೆ ನಾವು ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ. ಅದು ಮುಗಿಸಿದ ಮೇಲೆ ಬಂದ್ವಿ. ಬಟ್ ಅದು ಅಂದರೆ ಸ್ವಾರ್ಥವಾಗಿ ಹೇಳಬೇಕು ಅಂತಂದರೆ ನಾನು ಆ ಟೈಮಲ್ಲಿ ಇಲ್ಲಿ ಇಲ್ಲದೆ ಇದ್ದು ನನಗೆ ಸ್ವಾರ್ಥವಾಗಿ ಹೇಳಬೇಕು ಅಂದರೆ ನಾನು ಆ ಥರ ಏನೂ ನೋಡದೇ ಇದ್ದು ಒಳ್ಳೇದಾಯಿತು ಅನ್ಸುತ್ತೆ. ಯಾಕಂದರೆ ನನಗಿನ್ನೂ ಅವ್ರದ್ದು ಆ ಅವರು ಚೆನ್ನಾಗಿದ್ದ ಇಮೇಜೇ ನನ್ನ ತಲೆಯಲ್ಲಿದೆ.
ಹ್ಞೂ ಹ್ಞೂ
ನನ್ನ ಮೆಮರೀಸ್ ಎಲ್ಲ ಅವ್ರ ಜೊತೆ ಇರೋದು, ಅವ್ರು ತುಂಬ ಚೆನ್ನಾಗಿದ್ದಾಗ ನಗ್ನಗ್ತಾ ಮಾತಾಡ್ತಾ ಇರ್ಬೇಕಾದ್ರೆ ನನ್ನ ಜೊತೆ ಏನೇನು ನನ್ನ ಅವರ ಒಂದು ಒಡನಾಟ ಮೆಮರೀಸ್ ಏನಿದೆ ಅದು ಭದ್ರವಾಗಿ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದೀನಿ.
ಹ್ಞೂ
ಅದನ್ನ ನಾನು ಇನ್ನೂ ನಾನು ಸರಿಯಾಗಿ ಡೈಜೆಸ್ಟ್ ಮಾಡ್ಕೊಂಡಿಲ್ಲ ಅನ್ಸುತ್ತೆ. ಸೊ ಅದು ಒಳ್ಳೆ ಮೆಮರೀಸ್ ಇರೋ ತನಕ ನಾನು <laughs> ಅದನ್ನೇ ಇಟ್ಕೊಂಡು ಖುಷಿಯಾಗಿ ಇದ್ಬಿಡ್ತೀನಿ ಹೊರ್ತುನು ಬೇರೆ ಇನ್ನೇನು.
ಹ್ಞೂ
ಅಫ್ಕೋರ್ಸ್ ಅದು ಅಂದರೆ ತುಂಬಲಾರ್ದ ನಷ್ಟ, ಅದು ಪ್ರಾಸೆಸ್ಸು ಮಾಡೋಕ್ಕಾಗಲ್ಲ, ನನ್ನ ಹತ್ರ ವರ್ಡ್ಸು ಇಲ್ಲ ಅದನ್ನು ಡಿಸ್ ಡಿಸ್ಕ್ರೈಬ್ ಮಾಡೋದು. ಆ ಒಂದು ಪೇಯ್ನ್ ಏನಿದೆ ಅದನ್ನ ಎಕ್ಸ್ಪ್ಲೈನ್ ಮಾಡೋಂಥ ನನಗೆ ಪದಗಳೇ ಇಲ್ಲ. ಬಟ್ ಓಕೆ, ಅದನ್ನು ಒಂದು ಎಲ್ಲೋ ಒಂದು ಕಡೆ ಒಂದು ಒಂದು ಫ್ಯಾಕ್ಟಾಗಿ ಅಕ್ಸೆಪ್ಟ್ ಮಾಡಿಬಿಟ್ಟು ಅವ್ರದ್ದೆಲ್ಲ ಒಂದು ಒಳ್ಳೊಳ್ಳೆ ಮೆಮರೀಸ್ ಏನಿದೆ ಅದನ್ನ ಇಟ್ಕೊಂಡು ನಾನು ಮುಂದಕ್ಕೆ ಹೊರಟೋಗಿದ್ದೀನಿ.
ಹ್ಞೂ
ಆ ಥರ ಅನ್ಬೋದು. ನನಗೆ ಅದರ ಅದ್ರ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ನೈಂಟಿಯಲ್ಲಿ ಅವ್ರನ್ನ ಕಳ್ಕೊಂಡೆ, ನೈಂಟಿ ಟೂ ಅಲ್ಲಿ ನಮ್ಮ ತಂದೆಯವ್ರು ತೀರ್ಕೊಂಡ್ರು.
ಓಹೋ
ನಾನು ಒಂದು ಹದಿನೈದು ಹದಿನಾರು ವರ್ಷ ಇದ್ದಾಗಲೇ ಅವ್ರನ್ನ ತಿಳ್ ಕಳ್ಕೊಂಡೆ. ಅವರೊಂದು ಹಾರ್ಟ್ ಅಟ್ಯಾಕಲ್ಲಿ ತೀರೋದ್ರು. ಸೊ ಬ್ಯಾಕ್ ಟು ಬ್ಯಾಕ್ ನನಗೊಂದು ಮೇಜರ್ ಒಂದು ಹೊಡೆತ ಅದು ಬಿತ್ತು. ಅಫ್ಕೋರ್ಸ್ ಬೇಗ ಮೆಂಟಲಿ ನಾನು ಇನ್ನೂ ಸ್ವಲ್ಪ ಬೇಗ ದೊಡ್ಡವನಾಗಬೇಕಾಗಿತ್ತು. ಅಂದರೆ ಆಲ್ರೆಡಿ ನಾನೊಂದು ಒಳ್ಳೆ ಪ್ರೊಫೆಷ್ನಲ್ ಆ್ಯಕ್ಟರ್ ಆಗಿದ್ದೆ. ನಿಜ ಜೀವನದಲ್ಲಿ ಒಂದು ಸ್ವಲ್ಪ ನನ್ನ ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲೆ, ನಾನು ಸ್ವಲ್ಪ ಇನ್ಮೇಲೆ ನಾನು ಏನೋ ಆರಾಮಾಗಿರೋಂಗಿಲ್ಲ ಅನ್ನೋದು ಒಂದು ಸ್ವಲ್ಪ ರಿಯಾಲಿಟಿ ಹೊಡೀತು.
ಹ್ಞೂ ಹ್ಞೂ
ಸೊ ಓಕೆ, ಅದು ನನಗೆ ದೇವರ ದಯದಿಂದ ನಮ್ಮ ತಾಯಿ ತುಂಬಾ ಸ್ಟ್ರಾಂಗಾಗಿ ಹಿಂದೆ ನಿಂತು ಚೆನ್ನಾಗಿ ನನ್ನ ಅಲ್ಲಿಂದ ಮಾಡಿ ಕಳಿಸ್ಕೊಟ್ರು ಅನ್ಸುತ್ತೆ ಇಲ್ಲಿಗೆ.
ಹ್ಞೂ ಹ್ಞೂ ಇಲ್ಲಿವರೆಗೂ ಬಂದ್ರಿ. Shankar Nag sir nineteen ninety ಹೋಗ್ತಾರೆ.
ಹೌದು.
ಹ್ಞೂ ಏನು ನೆನಪಿದೆ ನಿಮ್ಗೆ ಆ ಟೈಮಲ್ಲಿ?
ನಾನು ಅನ್ಫಾರ್ಚುನೇಟ್ಲಿ ಸರ್ ನಾನು ಇಂಡಿಯಾಲಿರಲಿಲ್ಲ ಆಗ.
ಹ್ಞೂ
ನಾಗಾಭರಣ ಸರ್ದು ಜೊತೆಗೆ ಮಾರಿಷಸ್ಸಲ್ಲಿ ಒಂದು ಸ್ಟೋನ್ ಬಾಯ್ ಅನ್ನೋ ಸೀರೀಸ್ ಶೂಟಿಂಗ್ ಹೊಟ್ಟೋಗಿದ್ವಿ.
ಹ್ಞೂ ಹ್ಞೂ ಶಾರ್ಟ್ ಫಿಲ್ಮು
ಆ್ಯಂಡ್ ಇವತ್ತಿನ ಥರ ಅದು ಇಲ್ಲ, ಅದು ಸೀರೀಸ್, ಅದು ಪ್ರಾಪರ್ ತರ್ಟೀನ್ ಎಪಿಸೋಡ್ ಸೀರಿಯಲ್ಲು.
ಹ್ಞೂ ಹ್ಞೂ ಹ್ಞೂ
ಮಾ ಮಾರಿಷಸ್ಸಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಮೂರು ತಿಂಗಳು ಅದು ನಮ್ಮ ಶೆಡ್ಯೂಲು. ಇವತ್ತಿನ ಥರ ಡೈಲಿ ಫ್ಲೈಟ್ಸ್ ಅದೆಲ್ಲ ಇರಲ್ಲ, ವಾರಕ್ಕೆ ಒಂದು ಫ್ಲೈಟ್ ಇರ್ತಾಯಿತ್ತು. ಅದು ಬಾಂಬೆಗೆ ಬಂದು ಅಥವಾ ಚೆನ್ನೈಗೆ ಬಂದು ಬರೋವಂಥದ್ದು. ನನ್ನ ಅನ್ಫಾರ್ಚುನೇಟ್ಲಿ ಆ ನಾವು ಮನ್ಸು ಮಾಡಿ ಬಂದು ಬರಬೇಕು ಅಂತಿದ್ರು ಬರೋಕ್ಕಾಗ್ತಾ ಇರಲಿಲ್ಲ. ಎರಡನೇದು ಶಿಪ್ ಗಿಪ್ಪೆಲ್ಲ ರೂಲ್ಡ್ ಔಟ್, ಅದು ಒಂದು ಹದಿನೈದು ದಿನ ಬೇಕಾಗಿತ್ತು. ಸೊ ನಮ್ಗೆ ಗೊತ್ತಾದಾಗ ನಾವು ಅಲ್ಲಿದ್ವಿ, ಇಡೀ ಒಂದಷ್ಟು ಅವರ ಟೀಮ್ ಅವರು, ಟಿ ಎಸ್ ನಾಗಾಭರಣ ಅವರು, ನಾವೆಲ್ಲ ಅಲ್ಲಿದ್ವಿ. ಆ್ಯಂಡ್ ತುಂಬಾ ನಂಬಕ್ಕೆ ಆಗಿಲ್ಲ. ಫಸ್ಟ್ ಆಫ್ ಆಲ್ ನಾವು ತುಂಬ ದಿನ ಅದು ಸುಳ್ಳು, ಅಂದರೆ ಇದು ಡೆಫಿನೆಟ್ಲಿ ಏನೋ ರಾಂಗ್ ಇನ್ಫಾರ್ಮೇಷನ್ ಬಂದಿದೆ ಅಂತ ಒಂದು ಅಟ್ಲೀಸ್ಟ್ ಒಂದು ಒನ್ ಆರ್ ಟೂ ಡೇಸ್ ಆ ಆ ನಂಬಿಕೆಯಲ್ಲಿದ್ವಿ. ಆಮೇಲೆ ಎಲ್ಲ ಕನ್ಫರ್ಮೇಷನ್ ಸಿಕ್ಕಿದ ಮೇಲೆ ಸರಿ ಏನು ಹೆಂಗೆ ರಿಯಾಕ್ಟ್ ಮಾಡೋದು ಏನು ಮಾಡೋದು ತಲೆಗೆ ಹೋಗಿಲ್ಲ. ಇನ್ನು ಆಮೇಲೆ ಸಂಕೇತ್ ಅವರು ಇವರಿಂದಾನೇ ಮೇಡಮ್ಮಿಂದಾನೇ ಒಂದು ಮೆಸೇಜ್ ಬಂದಿದ್ದು, ಯಾವುದೇ ಕಾರಣಕ್ಕೂ ಬಿಟ್ಟು ಬರಬೇಡಿ, ಸೆಂಟ್ರಲ್ ಬಿಟ್ಟು ಬರಬೇಡಿ, ಶಂಕರ್ ಅವರು ಇದ್ದಿದ್ರೆ ಅದು ಯಾವುದೇ ಕಾರಣಕ್ಕೂ ಒಪ್ತಾ ಇರಲಿಲ್ಲ ಅವರು, ಅದು ಮುಗಿಸೇ ಬರಬೇಕು ಇಲ್ಲಿಂದ ಅದೇ ಮೆಸೇಜ್.
ಹ್ಞೂ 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 ಅರುಂಧತಿ ಮೇಡಮ್
ನಾವೆಲ್ಲ ಇನ್ನು ಯಾವ ಶೂಟಿಂಗ್ ಮಾಡೋಣ ಸರ್, ಯಾವ ಮೈಂಡಲ್ಲಿ ಏನು ಮಾಡೋಣ, ಬರೋಣ ಇಲ್ಲ. ಪ್ರೊಡ್ಯೂಸರು ಒಂಥರ ಆಯಿತು ನೋಡೋಣ ಏನು ಮಾಡೋಕ್ಕಾಗುತ್ತೆ, ವಾಪಸ್ ತಿರ್ಗಾ ಏನು ಬರೋಕ್ಕಾಗುತ್ತೆ, ಯಾಕಂದರೆ ಎಲ್ಲ ನಾವು ಇಡೀ ಯೂನಿಟ್ ತೊಗೊಂಡು ಹೊಟ್ಟೋಗಿದ್ದೀವಿ ಇವಾಗ.
ಹ್ಞೂ ಹ್ಞೂ
ಅವ್ರು ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಎಲ್ಲ ಎಲ್ಲ ಆಗಿದೆ, ಮುಗ್ದೋಗಿದೆ, ನೀವು ಬಂದು ಇಲ್ಲಿ ಏನು ಮಾಡಬೇಕಾದಿಲ್ಲ. ಶಂಕರ್ ಅವರು ಇದ್ದಿದ್ರೆ ತುಂಬ ಅಪ್ಸೆಟ್ ಆಗ್ತಾಯಿದ್ರು ನೀವು ಆ ಥರ ಮಧ್ಯದಲ್ಲಿ ಬಿಟ್ಟು ಬರೋದು, ಯಾವುದೇ ಮುಗಿಸ್ಕೊಂಬನ್ನಿ ಅಂತ ಹೇಳಿದ್ಮೇಲೆ ನಾವು ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ. ಅದು ಮುಗಿಸಿದ ಮೇಲೆ ಬಂದ್ವಿ. ಬಟ್ ಅದು ಅಂದರೆ ಸ್ವಾರ್ಥವಾಗಿ ಹೇಳಬೇಕು ಅಂತಂದರೆ ನಾನು ಆ ಟೈಮಲ್ಲಿ ಇಲ್ಲಿ ಇಲ್ಲದೆ ಇದ್ದು ನನಗೆ ಸ್ವಾರ್ಥವಾಗಿ ಹೇಳಬೇಕು ಅಂದರೆ ನಾನು ಆ ಥರ ಏನೂ ನೋಡದೇ ಇದ್ದು ಒಳ್ಳೇದಾಯಿತು ಅನ್ಸುತ್ತೆ. ಯಾಕಂದರೆ ನನಗಿನ್ನೂ ಅವ್ರದ್ದು ಆ ಅವರು ಚೆನ್ನಾಗಿದ್ದ ಇಮೇಜೇ ನನ್ನ ತಲೆಯಲ್ಲಿದೆ.
ಹ್ಞೂ ಹ್ಞೂ
ನನ್ನ ಮೆಮರೀಸ್ ಎಲ್ಲ ಅವ್ರ ಜೊತೆ ಇರೋದು, ಅವ್ರು ತುಂಬ ಚೆನ್ನಾಗಿದ್ದಾಗ ನಗ್ನಗ್ತಾ ಮಾತಾಡ್ತಾ ಇರ್ಬೇಕಾದ್ರೆ ನನ್ನ ಜೊತೆ ಏನೇನು ನನ್ನ ಅವರ ಒಂದು ಒಡನಾಟ ಮೆಮರೀಸ್ ಏನಿದೆ ಅದು ಭದ್ರವಾಗಿ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದೀನಿ.
ಹ್ಞೂ
ಅದನ್ನು ನಾನು ಇನ್ನೂ ನಾನು ಸರಿಯಾಗಿ ಡೈಜೆಸ್ಟ್ ಮಾಡ್ಕೊಂಡಿಲ್ಲ ಅನ್ಸುತ್ತೆ. ಸೊ ಅದು ಒಳ್ಳೆ ಮೆಮರೀಸ್ ಇರೋ ತನಕ ನಾನು <laughs> ಅದನ್ನೇ ಇಟ್ಕೊಂಡು ಖುಷಿಯಾಗಿ ಇದ್ಬಿಡ್ತೀನಿ ಹೊರ್ತನು.
ಹ್ಞೂ
ಬೇರೆ ಇನ್ನೇನು, ಅಫ್ಕೋರ್ಸ್ ಅದು ಅಂದರೆ ತುಂಬಲಾರದ ನಷ್ಟ, ಅದು ಪ್ರಾಸೆಸ್ಸು ಮಾಡೋಕ್ಕಾಗಲ್ಲ, ನನ್ನ ಹತ್ರ ವರ್ಡ್ಸು ಇಲ್ಲ ಅದನ್ನು ಡಿಸ್ ಡಿಸ್ಕ್ರೈಬ್ ಮಾಡೋದು. ಆ ಒಂದು ಪೇಯ್ನ್ ಏನಿದೆ ಅದನ್ನ ಎಕ್ಸ್ಪ್ಲೈನ್ ಮಾಡೋಂಥ ನನಗೆ ಪದಗಳೇ ಇಲ್ಲ. ಬಟ್ ಓಕೆ, ಅದನ್ನು ಒಂದು ಎಲ್ಲೋ ಒಂದು ಕಡೆ ಒಂದು ಒಂದು ಫ್ಯಾಕ್ಟಾಗಿ ಅಕ್ಸೆಪ್ಟ್ ಮಾಡಿಬಿಟ್ಟು ಅವ್ರದ್ದೆಲ್ಲ ಒಂದು ಒಳ್ಳೊಳ್ಳೆ ಮೆಮರೀಸ್ ಏನಿದೆ ಅದನ್ನ ಇಟ್ಕೊಂಡು ನಾನು ಮುಂದಕ್ಕೆ ಹೊರಟೋಗಿದ್ದೀನಿ.
ಹ್ಮ್.
ಆ ಥರ ಅನ್ಬೋದು ನನಗೆ. ಅದರ ಅದ್ರ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ನೈಂಟಿಯಲ್ಲಿ ಅವ್ರನ್ನ ಕಳ್ಕೊಂಡೆ, ನೈಂಟಿ ಟೂ ಅಲ್ಲಿ ನಮ್ಮ ತಂದೆಯವ್ರು ತೀರ್ಕೊಂಡ್ರು.
ಓಹೋ.
ನಾನು ಒಂದು ಹದಿನೈದು ಹದಿನಾರು ವರ್ಷ ಇದ್ದಾಗಲೇ ಅವ್ರನ್ನ ತಿಳ್ ಕಳ್ಕೊಂಡೆ. ಅವರೊಂದು ಹಾರ್ಟ್ ಅಟ್ಯಾಕಲ್ಲಿ ತೀರೋದು. ಸೊ ಬ್ಯಾಕ್ ಟು ಬ್ಯಾಕ್ ನನಗೊಂದು ಮೇಜರ್ ಒಂದು ಹೊಡೆತ ಅದು ಬಿತ್ತು. ಅಫ್ಕೋರ್ಸ್ ಬೇಗ ಮೆಂಟಲಿ ನಾನು ಇನ್ನೂ ಸ್ವಲ್ಪ ಬೇಗ ದೊಡ್ಡವನಾಗಬೇಕಾಗಿತ್ತು. ಅಂದರೆ ಆಲ್ರೆಡಿ ನಾನೊಂದು ಒಳ್ಳೆ ಪ್ರೊಫೆಷ್ನಲ್ ಆ್ಯಕ್ಟರ್ ಆಗಿದ್ದೆ. ನಿಜ ಜೀವನದಲ್ಲಿ ಒಂದು ಸ್ವಲ್ಪ ನನ್ನ ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲೆ, ನಾನು ಸ್ವಲ್ಪ ಇನ್ಮೇಲೆ ನಾನು ಏನೋ ಆರಾಮಾಗಿರೋಂಗಿಲ್ಲ ಅನ್ನೋದು ಒಂದು ಸ್ವಲ್ಪ ರಿಯಾಲಿಟಿ ಹೊಡೀತು.
ಹ್ಮ್. ಹ್ಮ್.
ಸೊ ಓಕೆ, ಅದು ನನಗೆ ದೇವರ ದಯದಿಂದ ನಮ್ಮ ತಾಯಿ ತುಂಬಾ ಸ್ಟ್ರಾಂಗಾಗಿ ಹಿಂದೆ ನಿಂತು ಚೆನ್ನಾಗಿ ನನ್ನ ಅಲ್ಲಿಂದ ಮಾಡಿ ಕಳಿಸ್ಕೊಟ್ರು ಅನ್ಸುತ್ತೆ ಇಲ್ಲಿಗೆ.
ಹ್ಮ್. ಹ್ಮ್. ಇಲ್ಲಿವರೆಗೂ ಬಂದ್ರಿ.
ತುಂಬ ದಿನ ಆದಮೇಲೆ ಹೊಸ ಹೊಸ ವಿಚಾರಗಳನ್ನೆಲ್ಲ ನನ್ನ ಬಾಯಿಂದ ಅಥವಾ ನನ್ನ ನನಗೆ ಬಾಯಿ ಬಿಡಿಸಿದ್ರಿ.
ಹೌದು. <laughs>
ನೀವೆಲ್ಲ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. dailymadhyama ಅಲ್ಲಿ ನನ್ನ ತುಂಬ ಎಕ್ಸ್ಟೆನ್ಸಿವ್ ಇಂಟರ್ವ್ಯೂ, ಕೆಲವೊಂದು ವಿಚಾರಗಳು ಮುಂಚೆ ನಾನು ಹೇಳದೇ ಇರೋಂಥ ವಿಚಾರಗಳಿದೆ. ಸೊ ತಪ್ಪದೆ ನೋಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.